ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಲೆಂದು ಪೋಷಕರು ಹಣ, ಮನೆ, ಆಸ್ತಿ ಮಾಡಿರುತ್ತಾರೆ. ಆ ಆಸ್ತಿ ತಾವು ಹೇಳಿದವರಿಗೆ ಸೇರಬೇಕೆಂದು ವಿಲ್ ಮಾಡಿಸಿರುತ್ತಾರೆ. ಉತ್ತರಾಧಿಕಾರಿಗೆ ವಿಲ್ ಮಾಡಿಸಲೇಬೇಕೆಂದು ಕಡ್ಡಾಯ ಕಾನೂನು ಇಲ್ಲದಿದ್ದರೂ ರಿಜಿಸ್ಟರ್ ಆಗಿಬಿಟ್ಟರೆ ಭವಿಷ್ಯದ ಹಾದಿ ಸುಗಮವಾಗಿರುತ್ತದೆ.
Vill ನೀವು
ನಮ್ಮ ಭಾರತದಲ್ಲಿ ವಿಲ್ ಮಾಡಿಸ್ಬೇಕು ಅಂತ ನೋಡೋದಾದ್ರೆ ನಿಮ್ಮ ಹತ್ತಿರದಲ್ಲಿರುವ ಉಪ ರಿಜಿಸ್ಟರ್ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ವಿಲ್ಲನ್ನು ಮಾಡಿಸ್ಬೇಕಾಗುತ್ತೆ.
Will
ಮಾಡ್ಸೋಕ್ಕೆ ಏನೇನು ದಾಖಲೆಗಳು ಬೇಕು ಅಂತ ನೋಡೋದಾದ್ರೆ ವಿಲ್ ಮಾಡಿಸುವ ವ್ಯಕ್ತಿಯ ಎರಡು ಭಾವಚಿತ್ರ, ಆತ ಮಾನಸಿಕವಾಗಿ ಸದೃಢನಾಗಿದ್ದಾನೆ ಎಂಬುದಕ್ಕೆ ವೈದ್ಯಕೀಯ ಪ್ರಮಾಣ ಪತ್ರ, ಮಾಡಿಸುವ ವ್ಯಕ್ತಿಯ ಮೂಲ ವಿಲ್ ಮತ್ತೆ ಅದ್ರ ಜೊತೆಗೆ ಎರಡು ಸಾಕ್ಷಿ ಸೈನ್ ಆಗಬೇಕು.
Vill Vill
ಮಾಡಿಸುವ ವ್ಯಕ್ತಿಯ ವಾಸಸ್ಥಳ ದೃಢೀಕರಣ ಪತ್ರ ಜೊತೆಗೆ ಸಾಕ್ಷಿ ಹಾಕಿದವರ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ.
ಇನ್ನು ವಿಲ್.
ಮಾಡಿಸೋದ್ರಿಂದ ಏನೇನು ಪ್ರಯೋಜನಗಳು ಅಂತ ನೋಡೋದಾದ್ರೆ ವಿವಾದನ ತಪ್ಪಿಸ್ಬೋದು, ಆಸ್ತಿ ಹಸ್ತಾಂತರ ಸುಲಭ ಆಗುತ್ತೆ, ನಮ್ಮ ನಂತರ ನಮ್ಮ ಮಕ್ಕಳಿಗೆ ಸೇರುತ್ತೆ ಅನ್ನೋ ಮನಃಶಾಂತಿ ಇರುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಆಸ್ತಿ ಪ್ರೊಟೆಕ್ಟೆಡ್ ಆಗಿ ಇರುತ್ತೆ.